ನಮಸ್ಕಾರ ರೀ ಎಲ್ಲರಿಗೂ, welcome to my vlog. Afzalpur ಊರಿನ ಕಾರ್ಯ ಪ್ರಾರಂಭ ಆಗ್ಯದ ನೋಡ್ರಿ, ನೋಡ್ಕೊಂಬರಂ ಬರ್ರಿ ಹೋಗಿ. ಇದು ನಮ್ಮ ಮುತ್ತೆಯವ್ರ ಮನೆ ನೋಡ್ರಿ. ನಮ್ಮ ಮುತ್ತೆಯವ್ರ ಮನ್ಯಾಗ ನಮ್ಮ ಮಾಮನ ಸೊಸಿ ರೊಟ್ಟಿ ಮಾಡ್ಲಕತ್ತಾಳ್ರಿ. ದೇವ್ರು ಅದಾರಿ ಅವ್ರ ಮನ್ಯಾಗ. ಗುರುವಾರ ದಿವಸ ರೊಟ್ಟಿ ಮಾಡಿ ಹಾಕ್ಯಾರ ನೋಡ್ರಿ ಅವರು. 2 ದಿನ ಮುಂಚೆನೆ ಮಾಡ್ಯಾರ್ರಿ. 500 ರೊಟ್ಟಿ ಮಾಡಿ ಹಾಕ್ಯಾರತ್ ನೋಡ್ರಿ. ಅಷ್ಟೊಂದು ರೊಟ್ಟಿ ಹಾರ್ಯಾಕ್ಯಾರ್ರಿ ಅವರು. ರೊಟ್ಟಿ ಎಲ್ಲ ಮಾಡಿ ಮುಗಿಸಿ ಊಟಕ್ಕೆ ಕೂತಾರ್ರಿ ಅವರು. ನಾವು ಅದೇ ಟೈಮ್ಗೆ ಹೋದೀವಿ. ನಾವು ಊಟ ಮಾಡ್ಲಕತ್ತೀವ್ರಿ. ಊಟ ಮಾಡಮ್ ಬರ್ರಿ ಫ್ರೆಂಡ್ಸ. ಇಲ್ಲಿ ನಮ್ಮ ಮಾಮಂದು ಮಗಳು ಅದಾರ ನೋಡ್ರಿ. ಕೊಬ್ಬರಿ ಹೆರ್ಚಕತ್ತಾರ ಅವ್ರು ದೇವ್ರಿಗೆ. ಬೆಸ್ತಾರ ದಿನ ಅವ್ರ ಮನ್ಯಾಗ ದೇವ್ರು ಅದಾರಿ ಕಾರ್ಯಲಕ್ಷ್ಮಿದು. ಕೊಬ್ಬರಿ ತೊಗೊಂಡು ಕೊಬ್ಬರಿ ಇಲ್ಲಿ ಮಸಾಲೆ ಹುರ್ಲಿಕತ್ತಾರ ನೋಡ್ರಿ. ಏಲಕ್ಕಿ, ಲವಂಗ ಏನೇನು ಹಾಕಿ ಹುರಿಯಾಕತ್ತಾರ್ರಿ. ಇಲ್ಲಿ ನಮ್ಮ ಮಾಮನೂ ಮಗಳು ಅಂಕರ ಕೊಬ್ಬರಿ ಹುರ್ಲಿಕತ್ತಾಳ್ರಿ. ಹೊರಗೆ ರೊಟ್ಟಿ ಮಾಡ್ಯಾರಲ್ರಿ, ಅದೇ ಕಿಚ್ಚಿನ ಮ್ಯಾಗ ಕೊಬ್ಬರಿ ಹುರ್ಕೊಲ್ಕತ್ತಾಳ್ರಿ ಆಕಿ. ಈಕೆ ನಮ್ಮ ಮಾಮನ ಸೊಸಿ ರೀ. ಮಸಾಲೆ ಎಲ್ಲ ಹುರಿದು ಮಿಕ್ಸಿಗೆ ಹಾಕ್ಲಕತ್ತಾರ ನೋಡ್ರಿ. ಕೊಬ್ಬರಿ ಅದೆಲ್ಲ ಹುರಿದಿರಲ್ರಿ, ಅವರೆಲ್ಲ ತೊಗೊಂಡು ಕೂತ್ಕೊಂಡು ಒತ್ತಟ್ಟು ಮಿಕ್ಸಿಗೆ ಹಾಕ್ಯಾಳ್ರಿ. ಕೊಬ್ಬರಿ ಅದೆಲ್ಲ ಹರ್ಕೊಂಡಾಳ. ಇದು ಎಳ್ಳು ಅದತ್ ನೋಡ್ರಿ. ಎಳ್ಳನ್ನು ಹುರ್ಕೊಂಡು ಎಳ್ಳನ್ನು ಹಾಕ್ತಾರತ್ರಿ ಅವರು ಮಟನ್ ಒಣಗಿಗೆ. ಎಳ್ಳ ಮತ್ತು ಏನೋ ಗಸಗಸಿ, ಕೆಲವೊಂದು ಕರಿಕಾಳು ಮೆಣಸು ಪ್ರತಿಯೊಂದನ್ನು ತೊಗೊಂಡು ಮಸಾಲೆಗಳೆಲ್ಲ ಹುರ್ಕೊಂಡು ಆ ರೀತಿ ಅರ್ದಾರ ನೋಡ್ರಿ ಅವರು ಕೊಬ್ಬರಿ ಅದೆಲ್ಲ. ಇಲ್ಲೆಲ್ಲ ಗಸಗಸಿ ಅದು ಏನೇನೋ ಕೆಲವೊಂದು ಐಟಮ್ನು ಹಾಕ್ಯಾರ ಅವರು. ಸಾಜೀರಿಗೆ ಅದತ್ ಹೇಳಿ ಎಲ್ಲ ಅರ್ದಾರ ನೋಡ್ರಿ. ಇದು ಎಳ್ಳು ಅರ್ದು ಇಟ್ಟಾರ ನೋಡ್ರಿ. ಇದು ಹಸಿ ಎಲ್ಲ ಬೆಳ್ಳುಳ್ಳಿ ಪೇಸ್ಟ್ ಅದತ್ ನೋಡ್ರಿ ಅದು. ಎಲ್ಲರೂ ಅದು ಅರ್ದಿಟ್ಟು ನಾವು ಬೆಳಗ್ಗೆ ಮಟನ್ ಸಾರು ಮುಗಿ ಬೆಳ್ಳುಳ್ಳಿ ಸುಲಿಕತ್ತಿದ್ದೇವೆ ನೋಡ್ರಿ ಎಲ್ಲರೂ ಕೂತ್ಕೊಂಡು. ನಮ್ಮ ಮಾಮನ ಸೊಸಿ ಅದಳ್ರಿ ಆಕಿ. ಆಕೆ ನಮ್ಮ ಮಾಮನ ಮಗಳು, ಈಕೆ ನಮ್ಮ ಮಾಮನ ಸೊಸಿ, ಅವ್ರ ಮಕ್ಕಳು ಎಲ್ಲರೂ ಕೂತ್ಕೊಂಡು ಈ ಪಲ್ಯ ಎಲ್ಲ ಸೋಸಕತ್ತೇವ್ರಿ. ಪುದೀನ, ಕೊತ್ತಂಬರಿ ಎಲ್ಲ ಕ್ಲೀನ್ ಮಾಡಿ ಇಟ್ಕೊಳ್ಕತ್ತೀವಿ ರೀ. ಬೆಳಗ್ಗೆ ಮತ್ತೆ ಬೆಳಗ್ಗೆ ನೋಡ್ರಿ ಇದು. ಇಲ್ಲಿ ನುಚ್ಚು ಮಾಡ್ಲಕತ್ತಾಳ್ರಿ ನಮ್ಮ ಮಾಮಂದು ಮಗಳು ರೀ ಈಕಿ. ನುಚ್ಚು ಮಾಡ್ತಾಳೆ, ಭಾರಿ ಫೇಮಸ್ ಮಾಡ್ತಾಳೆ ರೀ, ಭಾಳ ಚಂದ ಮಾಡ್ತಾಳೆ. ನಮಗಂತೂ ಅದು ಮಾಡೋಕೆ ಬರೋಂಗಿಲ್ಲ. ಹ್ಯಾಂಗೆ ಮಾಡ್ಬೇಕತ್ತನು ನಾ ಕೇಳಿನ ಆಕಿನ ಹತ್ರ, ಹೇಳ್ಯಾಳ್ರಿ. ಅದು ನನಗೆ ಮಾಡಕ್ಕೆ ಬರ್ತದಿಲ್ಲ, ಗೊತ್ತಿಲ್ಲ. ಒಟ್ಟು ನಾವು ಒಂದು ಸಲ ಟ್ರೈ ಮಾಡ್ಬೇಕು ರೀ ಫ್ರೆಂಡ್ಸ. ನೋಡಿರಿ, ಆ ಥರ ಐತೆ ನೋಡ್ರಿ ಅದು ನುಚ್ಚ. ಚಂದ ಮೆತ್ತಗಾಗ್ಯದ ನೋಡ್ರಿ ಅದು. ಅದೇನೋ ಹುಳಿ ಅದೆಲ್ಲ ಹಾಕಿ ನೆನೆ ಇಡ್ಬೇಕಂತ ಹೇಳ್ಯಾಳ್ರಿ ಆಕಿ. ಎಲ್ಲನೂ ಮಾಡಿ ಇಲ್ಲಿ ಎಲ್ಲರೂ ಊರ್ಲಿಂತ ಬಂದಾರ್ರಿ. ಅವ್ರು ಕೂಡ ಮಾತು ಹೇಳ್ಕೋತ ಕೂತಿದ್ದೇವೆ ನೋಡ್ರಿ ನಾವು ಎಲ್ಲರೂ. ಅವ್ರ ಮನೆಯವರು, ಇವ್ರು ನಮ್ಮ ಮಾಮಂದು ಹೆಂಡತಿ ರೀ ಇವರು. ಅಡುಗೆ ಇದು ಬೋಗಣಿ ಪೂಜೆ ಮಾಡ್ಲಕತ್ತಾರ್ರಿ. ಈ ಸದ್ಯ ಏನು ಮಟನ್ ಸಾರು ಮಾಡ್ತಾರಲ್ರಿ, ಅದು ಮೊದಲು ಪೂಜೆ ಮಾಡ್ಲಕತ್ತಾರ್ರಿ ಅವ್ರು. ಒಲೆ ಮ್ಯಾಗಿಟ್ಟು ಕುಂಕುಮ ಇವತ್ತೆಲ್ಲ ಹಚ್ಚಾರ್ರಿ. ಹಚ್ಚಿ ಊದಿನ ಕಡ್ಡಿ ಬೆಳಗ್ಲಕತ್ತಾರ್ರಿ. ಇವ್ರು ನಮ್ಮ ತಮ್ಮ ರೀ. ಚಿಕನ್ಗೆಲ್ಲ ಮಸಾಲೆ ಹಾಕ್ಲಕತ್ತಾನ್ರಿ ಅವ ಕೂತ್ಕೊಂಡು. ಚಿಕನ್ ಎಲ್ಲ ಕಟ್ ಮಾಡಿ ಕೊಟ್ಟಾರ ಅವನಿಗೆ. ಅರಿಶಿಣ, ಉಪ್ಪು, ಬೆಳ್ಳುಳ್ಳಿ ಪೇಸ್ಟ, ಎಣ್ಣೆ ಅದೆಲ್ಲ ಹಾಕಿ, ಖಾರ ಅದೆಲ್ಲ ಹಾಕಿ ಮಿಕ್ಸ್ ಮಾಡ್ಕೊತಾನೆ ರೀ ಅದು. ಮಿಕ್ಸ್ ಮಾಡಿ ಇಟ್ಟು ಆಮ್ಯಾಗ ಇಲ್ಲಿ ಬೋಗಣ್ಯಾಗ ಎಣ್ಣೆ ಹಾಕಿಟ್ರಿ ಅವ್ರು ಕಾಯ್ಲಿಕ್ಕಂತೇಳಿ. ಎಣ್ಣೆ ಕಾಯ್ದದ್ರಿ. ಈಗ ಬೆಳ್ಳುಳ್ಳಿ ಪೇಸ್ಟ ಮತ್ತು ಬೆಳ್ಳುಳ್ಳಿ, ಹಸಿ ಎಲ್ಲ ಎಲ್ಲನೂ ಹಾಕಿ ಎಣ್ಣೆಗೆ ಹಾಕಿ ತಿರುಗ್ಲಿಕತ್ತಾನ ರೀ ಈಗ ಅದು.
ಅದು ಕೆಂಪಗಾಗನ ಅವರು ಮಟನ್ ಕಡ್ದಿಟ್ಟು ಎಲ್ಲ ಮಸಾಲೆ ಹಚ್ಚಿಟ್ರಲ್ರಿ, ಅದು ಹಾಕೋತಾರತ್ ನೋಡ್ರಿ ಅವ್ರು ಅದು. ನೋಡ್ರಿ, ಆ ಥರ ಕೆಂಪಗೆ ಆಗ್ಬೇಕತ್ರಿ ಅದು. ಈಗ ಅದಕ್ಕೆ ಉಳ್ಳಾಗಡ್ಡಿ ಹಾಕ್ಲಕತ್ತಾನ ರೀ ಅವ. ಉಳ್ಳಾಗಡ್ಡಿನ ಹಾಕಿದ್ರೆ ಚಂದ ಆಗ್ತದ ಅಂತ ಹೇಳ್ತಾರೆ ರೀ ಅವರು. ಎಲ್ಲ ಹಾಕಿ, ಉಳ್ಳಾಗಡ್ಡಿ, ಕೊತ್ತಂಬರಿ ಎಲ್ಲನೂ ಹಾಕಿ ಆ ಥರ ಕುದ್ದದತ್ ನೋಡ್ರಿ ಅದು. ಅದಕ್ಕೆ ಅವ ಚಂಜಿ ಮಾಡಿ ಏನು ಅರ್ದು ಇಟ್ಟಿದ್ರಲ್ರಿ ಅವರು, ಕೊಬ್ಬರಿ ಮಸಾಲೆ ಎಲ್ಲನೂ ಅದು ಹಾಕೊಳಕತ್ತಾನ ರೀ ಅವ ಅಲ್ಲಿ. 3 ವರ್ಷಕ್ಕೊಮ್ಮೆ ಕಾರ್ಯ ಆಗ್ತದ್ರಿ ಅಫಜಲ್ಪುರ ಊರು ಕಾರ್ಯ, ಭಾಳ ಚಂದ ಆಗ್ತದ್ರಿ ಅದು. ಎಲ್ಲೆಲ್ಲೋ ಜನ ಬರ್ತಾರೆ ರೀ, ಒಟ್ಟು ನಿಂದ್ರಕ್ಕೆ ಜಾಗ ಇರಂಗಿಲ್ಲ, ಅಷ್ಟೊಂದು ಜನ ಬರ್ತಾರೆ ರೀ ಅಲ್ಲಿಗೆ. ಪ್ರತಿಯೊಬ್ಬರ ಮನ್ಯಾಗೂ ದೇವ್ರು ಮಾಡ್ತಾರೆ ರೀ. ಈ ವರ್ಷರೇ ಭಾಳ ಅಂದ್ರೆ ಭಾಳ ಜೋರು ಆಗ್ಯದ ರೀ ಕಾರ್ಯದ ಲಕ್ಷ್ಮೀದು. ಒಟ್ಟು ನಿಂದ್ರಕ್ಕೆ ಜಾಗ ಇದ್ದಿಲ್ಲ ನೋಡಿ, ಇಡೀ ಊರು ಊರೇ ಗಲಿಬಿಲಿ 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 ಆಗಿ ಹೋಗಿತ್ತು ನೋಡಿರಿ ಫ್ರೆಂಡ್ಸ, ಅಷ್ಟು ಜನ ಬಂದಿತ್ತು ರೀ. ನೋಡಿರಿ, ಆ ಥರ ಆಯ್ತು ನೋಡಿರಿ ಅದು. ಕುದ್ದು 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 ಎಲ್ಲ ಮಸಾಲೆ ಹಾಕಿ ಕುದಿಸ್ಯಾನ ರೀ. ಕುದ್ದದತ್ ಹೇಳಕತ್ತಾರ ಅವರು, ಅಂದ್ರೂ ಇನ್ನೊಂದು ಸ್ವಲ್ಪ ಇರಲಿ ಅಲ್ಲಕತ್ತಾನ ರೀ ಅವನು. ಮುಚ್ಚಿ ತೆಗೆದ್ರು ನೋಡಿರಿ, ಆ ಥರ ಆಗ್ಯದ ನೋಡಿರಿ. 3 ವರ್ಷಕ್ಕೊಮ್ಮೆ ಮೆರಿತಾಳತ್ರಿ ಕಾರ್ಯದ ಲಕ್ಷ್ಮಿ. ಬಡಗ್ಯಾರ ಮನ್ಯಾಗ ಹುಟ್ಟ್ಯಾಳ ಅಂತ ಹೇಳ್ತಾರೆ ರೀ, ನಮಗೂ ಅಷ್ಟೊಂದು ಗೊತ್ತಿಲ್ಲ. ಬಡಗ್ಯಾರ ಮನೆ ಅಂದು ಅಕ್ಕನ ಮನೆಗೆ ಬರ್ತಾಳತ್ರಿ. 3 ವರ್ಷಕ್ಕೊಮ್ಮೆ ನಡೀತದ್ರಿ. ಪ್ರತಿಯೊಬ್ಬರು ಸುತ್ತಮುತ್ತ ಹಳ್ಳಿಯವ್ರನ್ನೂ ಸಹ ನೋಡ್ಲಿಕ್ಕೆ ಬರ್ತಾರೆ ನೋಡ್ರಿ ಅಲ್ಲಿಗೆ. ನಿಂದ್ರಕ್ಕೆ ಜಾಗ ಇರಂಗಿಲ್ಲ ರೀ, ಅಂದರೂ ನೋಡೋದು ಬಿಡಂಗಿಲ್ಲ, ಅಷ್ಟು ಚಂದ ಅದ ರೀ ಆಕಿಂದು ಜಾತ್ರೆ. ಅವತ್ತಿನ ದಿನ ಕುದ್ದಾವತ್ತು ಹೇಳಕತ್ತಾರ ರೀ ಅವರು. ತೆಗಿಯಮಲ್ಲಕತ್ತಾರ ಒಬ್ಬರು, ಇನ್ನೂ ಇಷ್ಟು ಇರಲಿ ಅಲ್ಲಕತ್ತಾರ. ಅವನ ತಮ್ಮ ಇದ್ರ ತೋರ್ಸ್ಲಕತ್ತಾನ ರೀ. ಆ ಥರ ಆಗ್ಯದ ನೋಡ್ರಿ ಅದು. ಪೂರ್ತಿ ಹೊಗಿನೇ ಬಂದು ಬಡ್ಡಿಕತ್ತದ ಕ್ಯಾಮ್ರಾಕ ಅದು ಕುದ್ದಿದ್ದು. ನೋಡ್ರಿ ಹೆಂಗಾಗೈತಿ. ಕುದ್ದದತ್ ಹೇಳಕತ್ತಾರ ರೀ ಅವರು. ತೆಗಿ ಅಂತ ಹೇಳಿದ್ರಿ ಅವ್ರಿಗೆ, ತೆಗೆದ್ರು ಅವರು. ಈಗ ಅವು ಪೀಸ್ ಏನೋ ಕಡ್ಯಾಕ ತೆಗೆದಿಟ್ಟು ಇದು ಪುನಃ ಸಾರು ಕುದಿಸ್ಬೇಕತ್ರಿ. ಮತ್ತು ಅದಕ್ಕೆ ಬಿಸಿ ನೀರು ಮತ್ತೊಂದು ಸ್ವಲ್ಪ ಉಪ್ಪು ಖಾರ ಎಲ್ಲ ಮಿಕ್ಸ್ ಮಾಡ್ತಾರೆ ರೀ ಅವರು. ಮಿಕ್ಸ್ ಮಾಡಿ ಹಾಕ್ತಾರೆ. ಇದು ರೊಟ್ಟಿ ಬುಟ್ಟಿ ಅತ್ತೇವ್ರಿ ನಾವು, ದುರ್ಲಿ ಬುಟ್ಟಿನೂ ಅಂತೀವಿ, ರೊಟ್ಟಿ ಬುಟ್ಟಿನೂ ಅಂತೀವ್ರಿ ನಮ್ಮ ಕಡೆ. ಆ ಬುಟ್ಟ್ಯಾಗ ಅವ್ರು ತೆಗೆದು ಇಡ್ಲಕತ್ತಾರ ನೋಡ್ರಿ ಅವೆಲ್ಲನೂ. ಅವು ತೆಗೆದು ಎತ್ತಿ ಇಟ್ಟು ಬಿಡ್ತಾರೆ ರೀ ಅವರು ಅಷ್ಟೂ ತೊಗೊಂಡು. ಆ ಥರ ಎಲ್ಲ ಅದ್ರಾಗ ಇರೋಂಥದ್ದು ಎಲ್ಲ ನೀರು ಸೇರುವ ಏನು ಹೇಳ್ತಾರಲ್ಲ ರೀ, ಒಟ್ಟು ಜಾನಸ್ ತೆಗಿಯೋದ್ರಿ ಅದು. ಅದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕ್ಯಾನ ರೀ, ಬಿಸಿ ನೀರು ಹಾಕ್ಯಾನ, ಮತ್ತೊಂದಿಷ್ಟು ಕೊಬ್ಬರಿ ಅದೆಲ್ಲ ಹಾಕ್ಯಾರ ರೀ ಅವ್ರು ಅವಾಗೆ. ಮ್ಯಾಲೆ ಕೊಬ್ಬರಿ ಎಲ್ಲ ಇದು ಕೊತ್ತಂಬರಿ ಸೊಪ್ಪು ಅದೆಲ್ಲ ಹಾಕಿ ತಿರುವ್ಲಿಕತ್ತಾರ ನೋಡ್ರಿ ಅಲ್ಲಿ. ನೋಡ್ರಿ ಹ್ಯಾಂಗೆ ಕಾಣಕತ್ತದ ಅಂಥೇಳಿ ಸಾರು, ಮಟನ್ ಸಾರು ಹ್ಯಾಂಗೆ ಕಾಣಕತ್ತದ ಅಂತ ಹೇಳ್ರಿ. ಸೂಪರ್ ಆಗ್ಯದ್ರಿ ಅದು ನೋಡ್ರಿ. ಅಷ್ಟು ಆ ಥರ ಮಾಡ್ತಾನೆ ರೀ ಅವನು, ಅಡ್ಗೆ ಮಾಡ್ತಾನೆ. ಅವ್ರ ಊರಾಗೂ ಜಾತ್ರೆಗೊಮ್ಮೆ ಇವನೇ ಮಾಡ್ತಾನೆ ರೀ ಅವ್ರ ಮನ್ಯಾಗ ಅಡ್ಗೆ. ಅವ್ರ ಮನ್ಯಾಗೂ ವರ್ಷಕ್ಕೊಮ್ಮೆ ದೇವ್ರು ಆತದ್ರಿ. ಅವ್ರ ಮನ್ಯಾಗೂ 3 ವರ್ಷಕ್ಕೊಮ್ಮೆ ಮಲಾಬದಿ ಕಾರ್ಯನೂ ಅದ ರೀ. ಈ ಮುಂದೆ ಬರೋಂಥ ಕಾರ್ಯಕ್ಕೆ ಅವನೇ ನೋಡ್ರಿ ಮಾಡೋದು ಫಿಕ್ಸ್. <laughs> ಆಯ್ತು ನೋಡ್ರಿ, ಇದು ಮಟನ್ ಸಾರು ಆಯ್ತು ರೀ ಅದು. ನೋಡ್ರಿ ಹೆಂಗೆ ಕಾಣ್ಸಕತ್ತದ.
ಇಲ್ಲಿ ನೋಡ್ರಿ, ಕಾರ್ಯದ ಲಕ್ಷ್ಮಿಗೆ ಮಟನ್ ನಡೆಯಂಗಿಲ್ರಿ. ಊರ್ ಲಕ್ಷ್ಮಿಗೆ ಮಟನ್ ನಡೀತಾರೆ, ಕಾರ್ಯ ದೇವಿಗೆ ಆಕಿಗೆ ಮಟನ್ ನಡೆಯಲ್ರಿ. ಚೊಕ್ಕ ಅಡಿಗೆ ಅತ್ರಿ ಆಕಿಗೆ. ಚೊಕ್ಕ ಅಡಿಗೆ. ಅವರು ಇಲ್ಲಿ ನಮ್ಮ ಮಾಮನ ಮಕ್ಕಳು ಮತ್ತು ನಮ್ಮ ಮಾಮನ ಸೊಸೆಯವರು ಆಕೆಗೆ ಚಜ್ಕದ ಹೋಳ್ಗೆ ಮಾಡ್ಲಕತ್ತಾರ. ಚಜ್ಕದ ಹೋಳ್ಗೆ ನಡೀತದತ್ರಿ ಕಾರ್ಯದ ಲಕ್ಷ್ಮಿಗೆ. ದೇವಿಗೆ ಚೊಕ್ಕ ಅಡಿಗೆನೇ ರೀ. ಊರ್ ಲಕ್ಷ್ಮಿಗೆ ಮಟನ್ ನಡೀತದ ಅಂತ ಹೇಳಕತ್ತಾರ ಅವರು. ಹಂಗಾಗಿ ಅವರು ಅಡಿಗೆ ಹೋಳ್ಗೆ ಮಾಡ್ಲಕತ್ತಾರ್ರಿ ಅಲ್ಲಿ. ಇಲ್ಲಿ ನೋಡ್ರಿ, ಯಾರೆಲ್ಲ ಅವ್ರ ಮನ್ಯಾಗ ಹರಕೆ ಹತ್ತಿದ್ರಲ್ರಿ, ಅವರು ದೀಡ್ ನಮಸ್ಕಾರ ಹಾಕ್ಲಕತ್ತಾರ್ರಿ. ನಮ್ಮ ಮಾಮನ ಮಗ, ನಮ್ಮ ಮಾಮ ಸೊಸಿ ಮತ್ತು ಮಾಮನ ಮಕ್ಕಳು, ಮೊಮ್ಮಕ್ಕಳು ರೀ. ಅವು ಎರಡು ಚಿಕ್ಕ ಮಕ್ಕಳು ನೋಡ್ರಿ, ಅವು ಕೂಡ ದೀಡ್ ನಮಸ್ಕಾರ ಹಾಕ್ಲಕತ್ತಾರ ನೋಡ್ರಿ. ನಮ್ಮ ಮಾಮನ ಹೆಂಡತಿ ನೋಡ್ರಿ ಅವರು. ಇವರೆಲ್ಲ ಊರ್ಲಿಂತ ಬಂದು ಬೀಗರು ಅವರು ನೋಡ್ರಿ. ಎಲ್ಲರೂ ನಿಂತು ಫೋಟೋ ತಕೊಲ್ಕತ್ತಾರ್ರಿ ಅವರು. ಪ್ರತಿಯೊಬ್ಬರು ನಮ್ಮ ಮಾಮನ ಸೊಸೆಯವರು, ಅವ್ರ ಅವ್ವದೇವ್ರು, ಅವ್ರ ಅತ್ತದೇವ್ರು ಎಲ್ಲರೂ ಒಟ್ಟಾಗ್ಯಾರ ನೋಡ್ರಿ. ಎಷ್ಟೊಂದು ಜನ ಅದ ನೋಡ್ರಿ. ಇದು ಊರು ಲಕ್ಷ್ಮೀ ಗುಡಿ ನೋಡ್ರಿ ಅದು. ಇಲ್ಲೇ ನಡೀತದ್ರಿ ಕಾರ್ಯ. ಇಲ್ಲೇ ಬಂದು ಕೂತಾಳಕಿ ಗೊಂಬೆ. ಗೊಂಬೆ ಅಂದ್ರೆ ಕಾರ್ಯದ ಲಕ್ಷ್ಮಿ ರೀ. ನೋಡ್ರಿ, ಎಷ್ಟು ಜನ ಅದಾರ, ಎಲ್ಲೆಲ್ಲಿ ಕೂತಾರ, ಎಲ್ಲೆಲ್ಲಿ ಇಲ್ಲ ನೋಡ್ರಿ. ಇದು ಹಂದ್ರ ಅಂತ ಹೇಳ್ತಾರೆ ನೋಡ್ರಿ, ಕಾರ್ಯಲಕ್ಷ್ಮಿ ಹಂದ್ರ ಅಂತ ಹೇಳ್ತಾರೆ. ನಮಗನ ಅಷ್ಟೊಂದು ಗೊತ್ತಿಲ್ಲ ರೀ. ನೋಡ್ರಿ, ಎಷ್ಟು ಜನ ಅದಾರ ನೋಡ್ರಿ. ಅಷ್ಟು ಮಂದಿ ಎಲ್ಲ ನೈವೇದ್ಯ ಕೊಡ್ಲಿಕ್ಕೆ ಬಂದಾರ ನೋಡ್ರಿ. ನೈವೇದ್ಯ ಕೊಡ್ಬೇಕಾದ್ರೆ ಮುಂಚೆನೇ ನಾವು ಅಲ್ಲಿ ರೊಕ್ಕ ಕೊಟ್ಟು ಟಿಕೆಟ್ ತೊಗೋಬೇಕತ್ರಿ. 1100 ರೂಪಾಯಿ ಕೊಟ್ಟು ಟಿಕೆಟ್ ತೊಗೊಂಡಾರ್ರಿ ಅವರು. ನಮಗೆ ಕಲ್ಸಿರಂಥ ಸರ್ಗಳು ನೋಡ್ರಿ ಫ್ರೆಂಡ್ಸ ಇವರು. ಇವ್ರ ಕೈಯಾಗೆ ನಾ ಸಾಲಿ ಕಲ್ತಿದ್ದು ಮೊದಲ. ಇವರು ಅಕಸ್ಮಾತವಾಗಿ ನಮಗೆ ಅಲ್ಲಿ ಸಿಕ್ಕರ್ರಿ. ಹಂಗಾಗಿ ನಾ ಅವ್ರ ಒಟ್ಟಿಗೆ ಒಂದು ಫೋಟೋ ತಗೊಂಡಿನಿ. ಇಲ್ಲಿ ಮನ್ಯಾಗ ಎಲ್ಲರೂ ಕೂತು. ನಮಸ್ಕಾರ ರೀ ಎಲ್ಲರಿಗೂ. ಇಲ್ಲಿಗೆ vlog ಮುಗಿಸ್ತೀನಿ ರೀ. ನೆಕ್ಸ್ಟ್ ವ್ಲಾಗ್ನಾಗ ಸಿಗ್ತೀನಿ ರೀ ಮತ್ತೆ. ಟಾಟಾ, ಬಾಯ್ ಬಾಯ್ ರೀ.